ತಂಗಿ ಕೊಡ. ಯಾಕಳತ್ತೀವ?
ಯಾಕಿಲ್ಲಕ್ಕ ಹಂಗ.
ಹಾ, ಯಾಕ್ ತಂಗಿ ಯಾಕೆ ಅಳಾಕತ್ತಿ?
ಯಾಕಿಲ್ರಿ ಹಂಗ?
ಹಾ, ಇಲ್ಲ, ಹಂಗ ಅಳಬಾರ್ದ.
ಯಾಕಿಲ್ರಿ ಹಂಗ?
ದೇವ್ರ ಬಂದಿದ್ದೀನಿ ಕಣೆ. ಅಕ್ಕ, ನೀನ್ ಯಾಕ ಅಳಾಕತ್ತಿ ತಂಗಿ?
ಯಾಕಿಲ್ರಿ
ಯಾಕ ಅಳಾಕತ್ತಿ ತಂಗವ್ವ?
ಅಕ್ಕ, ನನ್ನ ಹತ್ರ ರೊಕ್ಕ ಇಲ್ಲ.
ಹಂಗ ಅನ್ಬಾರ್ದು, ಕೊಡು ಒಂದ್ ಹತ್ತು ರೂಪಾಯಿ ಹೊಟ್ಟೆ ಪಾಡು.
ಇಲ್ಲ ಅಕ್ಕ, ನೋಡಕ್ಕ, ಇಲ್ಲಿ ನಿನ್ ಮುಂದ ಹುಡುಕಿನಿ.
ನೀನ್ ಯಾಕ ರೊಕ್ಕ ಬೇಡ ಬಿಡು, ಅದ್ ರೊಕ್ಕ ಏನು, ಯಾಕ ಅಳತ್ತಿದೀಯ? ಯಾಕ ಅಳಕತ್ತಿ?
ಏನಿಲ್ಲ ಅಕ್ಕ, ಹಂಗ ಮನಿ ಬಿಟ್ಟು ಬಂದೇನಕ್ಕ.
ಯಾಕ್ ಬಂದಿನಿ ಮನಿ ಬಿಟ್ಟ? ಹ,
ಹಂಗಕ್ಕ ಒಂದ್ ಹುಡುಗನ್ ಲವ್ ಮಾಡಿದ್ದೆ, ಅವ್ನ್ ನಂಬ್ಕೊಂಡ್ ಇಲ್ಲಿ ಮಠ ಬಂದನಕ್ಕ. ಫೋನ ಸ್ವಿಚ್ ಆಫ್ ಮಾಡ.
ಯಾವ್ರ ನಿಂದ? ಯಾವೂರು?
ನನ್ ಖಾನಾಪುರ ಅಕ್ಕ.
ಖಾನಾ ಖಾನಾಪುರದಿಂದ ಧಾರವಾಡ ಮಠ ಬಂದಿದ್ದೀನಿ ನೀನು.
ಹ್ಞೂ ಅಕ್ಕ.
ಯಾಕ, ಎದ್ರ ಹೆಂಗ್ ಏನಂತ ನಂಬ್ಕೊಂಡಿದ್ದೆ ಬಂದಿ ಅವನ?
ಹಂಗಕ್ಕ Instagram ಲವ್ ಆತಕ್ಕ. ಅದಕ್ಕ ಅವ ಬಾ ಅಂತಂದಕ್ಕ ಮನ್ಯಾಗ ಜಗಳ ಮಾಡಿ ಅವ್ವ ತಮ್ಮನ್ ಜೋಡ್ ಜಗಳ ಮಾಡಿ ಬಂದನಕ್ಕ. ನನ್ನ ಹತ್ರ ಫೋನ್ ಇಲ್ಲ, ಹೊಳ್ಳಿ ಹೋಗಾಕ ರೊಕ್ಕ ಇಲ್ಲಕ್ಕ.
ಹಂಗ ಅನ್ಬೇಡ. ಯಾಕ ನೋಡ, ಎಂತ ನಮ್ ಜೀವನ್ದಾಗ ಐತ್ಲಾ, ಉ- ಇದ್ದ ಊರನವ್ರ ಗುಡಿ ಪ್ರೀತಿ ಮಾಡಿದ್ರ ಐತ್ಲ, ನಮ್ ಗುಡಿ ನಿಜವಾದ ಪ್ರೀತಿ ಮಾಡಂಗಿಲ್ಲ. ಆ ಅಂತದ್ರೊಳಗ ನೀನ ಈಗ ಆನ್ಲೈನ್ ಒಳಗ Instagram ಯಾವಾಗ ನಮ್ ಲೈಫ್ ಒಳಗ ಆನ್ಲೈನ್ ಹಂಗ ಇರ್ತಾರ, ಯಾವಾಗ ಹೋಗ್ತಾರ. ಹಂಗೆಲ್ಲಾ ಯಾರು ನಂಬ್ಕೋಬೇಡ ತಂಗಿ. ಆ ನಿನ್ ನಂಬ್ಕೊಂಡ್ ನಿಮ್ಮ ಅಪ್ಪ ಅವ್ವ ಅದಾರ. ಇಟ್ಟಿದ್ದಕ್ ನೀಟ್ ದೊಡ್ಡಕಿನ್ ಮಾಡ್ಯಾರ ನಿಮ್ಮ ಅಪ್ಪ ಅವ್ವ. ಅಂತವ್ರ ಬಿಟ್ಟು ನೀ ಒಂದು ಪ್ರೀತಿಗೋಸ್ಕರ ಅಲ್ಲಿಂತ್ರ ಇಲ್ಲಿ ಮಟ ಬಂದಿ, ಅದು Instagram ನಂಬ್ಕೊಂಡ್ ಬಂದಿ. ಆ ಪ್ರೀತಿ ಇಲ್ಲ, ಅಳ್ಬೇಡಮ್ಮ, ಅಳ್ಬೇಡ.
ಇಲ್ಲಕ್ಕ, ನಂಗ್ ಗೊತ್ತಿರಾಕಿಲ್ಲಕ್ಕ ಹೆಂಗ್ ಆಕತ್ತ ಅಂತ ನಂಬಿಕೆ ಇಟ್ಟು ಬಂದಕ್ಕ.
ನೋಡ್ಲಿ, ಆತ್ರ ಏನ್ ಬಿಡಂಗಿಲ್ಲ ನಾನ್.